ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Revati vlogsಗೆ ಸ್ವಾಗತ. ನೋಡಿ, ನನ್ನ ಮಗಳು ಎದ್ಬಿಟ್ಲು ಇವಾಗ. ಮಧ್ಯಾಹ್ನ 1 ಗಂಟೆ ಆಗಿದೆ ಟೈಮು. ಇವಾಗ ನಾನು ನನ್ನ ಮಗಳಿಗೋಸ್ಕರ ಏನಪ್ಪ ಅಂದರೆ ಫುಡ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವಳ ಫುಡ್ ಏನಿಲ್ಲ, ವೆರಿ ಸಿಂಪಲ್. ನಾನು ಡೈಲಿ ಈ ಥರ ಒಂದೊಂದು ಡಿಶ್ ಮಾಡ್ತಾಯಿರ್ತೀನಿ ಅವಳಿಗೆ. ಇವತ್ತು ನಾನು ರೈಸಲ್ಲಿ ಕ್ಯಾರೆಟ್ ಹಾಕಿ ಪ್ರಿಪೇರ್ ಮಾಡ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಬಟ್ಲು ರೈಸ್ ತೊಗೊಂಡಿದ್ದೀನಿ. ಅದರ ಜೊತೆ ಒಂದೆರಡು ಕ್ಯಾರೆಟನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿಣ, ಒಂದು ಚಿಟಿಕೆ ಅರಿಶಿಣ ತೊಗೋಬೇಕು. ಮತ್ತು ಸ್ವಲ್ಪ ಅಜ್ವಾನ ಮತ್ತು ಜೀರಿಗೆ ಕಾಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಲಾಸ್ಟಲ್ಲಿ ಹಾಕಿ ಸರ್ವ್ ಮಾಡ್ತೀನಿ. ಮೊದಲಿಗೆ ಕ್ಯಾರೆಟು ಮತ್ತು ರೈಸ್ನ ನಾನು ಕುಕ್ಕರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ತುಂಬ ಲೋ ಫ್ಲೇಮಲ್ಲಿ ಇಟ್ಟನ್ನು ಇದನ್ನು ಬೇಯಿಸ್ಕೋಬೇಕು, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಅಕ್ಕಿ ಸ್ವಲ್ಪ ಇರೋದ್ರಿಂದ ಲೋ ಫ್ಲೇಮಲ್ಲೇ ಇಡಬೇಕು, ಕಾರಣ ತುಂಬ ಸಾಫ್ಟಾಗಿ ಬೇಯುತ್ತೆ. ಅದ್ರ ಜೊತೆ ಕ್ಯಾರೆಟು ಕೂಡ ಇದೆಯಲ್ಲ, ಇಲ್ಲಾಂದರೆ ಕ್ಯಾರೆಟೆಲ್ಲ ತಳಕ್ಕೆ ಹತ್ಕೊಂಡ್ಬಿಡುತ್ತೆ. ಇದನ್ನು ಬೇಯಿಸ್ಕೋ ತನಕ ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡಿಬಿಟ್ಟೆ. ಅವಳು ಕೂಡ ಎದ್ದ ತಕ್ಷಣವೇ ಊಟ ಬೇಡೋದಿಲ್ಲ, ಸ್ವಲ್ಪ ಆಟ ಆಡ್ತಾಳೆ. ಹೀಗೆ ಮಕ್ಕಳಿಗೆ ಡೈಲಿ ಒಂದೊಂದು ಥರ ರೈಸ್ ಜೊತೆ ಕ್ಯಾರೆಟು, ಆ್ಯಪಲ್ಲು, ಬೀಟ್ರೂಟು ಹಾಗೆ ಬೇಯಿಸ್ಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತವೆ ಮತ್ತು ಅವ್ರ ಹೆಲ್ತ್ ಕೂಡ ಒಳ್ಳೆಯದು. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ. ಈ ಕಡೆ ರೈಸ್ ಕೂಡ ಪ್ರಿಪೇರ್ ಆಯಿತು. ಇದು ಸ್ವಲ್ಪ ಇನ್ನೂ ಕೂಲ್ ಆಗಿರಲಿಲ್ಲ, ಒಂದು 2 ಸೆಕೆಂಡ್ಸ್ ಕೂಲ್ ಆಗಿಬಿಟ್ಟು ಓಪನ್ ಮಾಡಿದೆ. ನೋಡಿ, ಈ ಥರ ಬಂದಿದೆ. ಇವಾಗ ಏನು ಅಂತಂದರೆ ಇದರಲ್ಲಿ ಅರಿಶಿನ ಮತ್ತು ಜೀರಿಗೆ ಮತ್ತು ಅಜ್ವಾನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡೆ. ಸರಿಯಾಗಿ ಸ್ಮ್ಯಾಶ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಮತ್ತು ಒಂಚೂರು ತುಪ್ಪ ಹಾಕಿ ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಕೂಡ ಸ್ವಲ್ಪ ಬೇಯಲಿ ಅಂತ, ಅರಿಶಿನ ಜೀರಿಗೆ ಅಜ್ವಾನ ಹಾಕಿದ್ದೀನಲ್ಲ, ಅದನ್ನು ಕೂಡ ಸ್ವಲ್ಪ ಬೇಯಲಿ ಅಂತ. ನೋಡಿ, ಕೊನೆಯಲ್ಲಿ ಈ ಥರ ರೆಡಿಯಾಗಿದೆ ನನ್ನ ಮಗಳ ಫುಡ್ಡು. ಮತ್ತೆ ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.